ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನವು ನಾವು ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಬರುವಂತಹ ಮೇ ಮಾಸದಲ್ಲಿ ದ್ವಾದಶ ರಾಶಿಗಳಿಗೆ ಗ್ರಹ ಅನುಭವಗಳು ಅಂದರೆ ಗ್ರಹ ಭಾವಗಳು ಕೊಡುವಂತಹ ಫಲಗಳೇನು, ಯಾವ ಗ್ರಹ ಅನುಕೂಲವಾಗಿದೆ, ಯಾವ ವಿಷಯಗಳಲ್ಲಿ ಯೋಗಕಾರಕವಾಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ತಗೊಂಡ್ರೆ ಈ ಮಾಸದಲ್ಲಿ ಉತ್ತಮವಾದ ಫಲಗಳು ಸಿಗುತ್ತೆ ಅನ್ನುವಂತಹ ವಿಷಯಗಳನ್ನು ಹೇಳ್ತಾ ಇದ್ದೇವೆ. ಮುಖ್ಯವಾಗಿ ತುಂಬ ಜನ ನಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ, ತುಂಬ ಸಂತೋಷ, ಧನ್ಯವಾದಗಳು. ಆದರೆ ತುಂಬ ಜನ ಲೈಕ್ ಮಾಡ್ತಾ ಇಲ್ಲ. ನಮ್ಮ ಇಷ್ಟವಾದಿದ್ದಲ್ಲಿ, ನಮ್ಮ ವಿಷಯಗಳು, ನಾವು ಹೇಳುವಂತಹ ಮಾಹಿತಿ ನಿಮಗೆ ಇಷ್ಟವಾದದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ. ಯಾಕಂದರೆ ನೀವು ಕೊಡುವಂತಹ ಒಂದು ಲೈಕ್ ನಮಗೆ ಸಾಕಷ್ಟು ಪ್ರೋತ್ಸಾಹವನ್ನು, ಮತ್ತಷ್ಟು ವಿಷಯಗಳನ್ನು ತಲುಪಿಸಬೇಕು ಅನ್ನುವಂತಹ ಒಂದು ಮತ್ತಷ್ಟು ಶಕ್ತಿಯಿಂದ ನಾವು ಕೆಲಸ ಮಾಡೋದಕ್ಕೆ ಅಥವಾ ನಿಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಈಸಿ ಆಗುತ್ತೆ. ಸಾಧ್ಯವಾದಷ್ಟು ಜನ ಲೈಕ್ ಮಾಡಿ ಅಂತ ಕೇಳುತ್ತಾ, ಈ ದಿನ ನಾವು ವೃಶ್ಚಿಕ ರಾಶಿ ಜನರಿಗೆ, ವೃಶ್ಚಿಕ ರಾಶಿ ಜಾತಕರಿಗೆ ಈ ಮೇ ಮಾಸದಲ್ಲಿ ಯಾವ ರೀತಿ ಫಲಗಳು ಸಿಗ್ತಾ ಇದೆ ಅನ್ನುವ ವಿಷಯ ನೋಡಿದರೆ, ಮುಖ್ಯವಾಗಿ ಈ ವೃಶ್ಚಿಕ ರಾಶಿಯವರಿಗೆ ಪ್ರಧಾನವಾಗಿ ನಾವು ನೋಡಿದರೆ ಸಪ್ತಮದಲ್ಲಿರುವಂತಹ ಗುರುಮಹಾಶಯ ಅಷ್ಟಮದಲ್ಲಿ ಅಂದರೆ ಮೇ 15ರಂದು ಅಷ್ಟಮಕ್ಕೆ ಹೋಗ್ತಾ ಇದ್ದಾರೆ. ಈ ಸಪ್ತಮ ಭಾವದಲ್ಲಿರುವಂತಹ ಅಷ್ಟಮದಲ್ಲಿರುವಂತಹ ಗುರು ಯಾವ ವಿಷಯಗಳಲ್ಲಿ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅಂದರೆ, ಮುಖ್ಯವಾಗಿ ಕೆಲವು ಕ್ಷೇತ್ರಗಳು, ದೈವಿಕ, ಧಾರ್ಮಿಕ, ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ಕೃಷಿ ಮಾಡ್ತಾ ಇರುವಂತಹ ಸೇವಾ ತತ್ಪುರುಷರಿಗೆ, ಈ ಸೇವಾ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ, ಇವರಿಗೆ ಮತ್ತು ದೈವ ಚಿಂತನೆಯನ್ನು ಮಾಡುತ್ತಾ ಧಾರ್ಮಿಕ ವಿಷಯಗಳನ್ನು ನಡೆಸ್ಕೊಡ್ತಾ ಇರುವಂತಹ ವ್ಯಕ್ತಿಗಳಿಗೆ, ಮುಖ್ಯವಾಗಿ ಪುಣ್ಯಕ್ಷೇತ್ರಗಳಲ್ಲಿ ದೇವರಿಗೆ ಸೇವೆ ಮಾಡಿಕೊಂಡು ದೇವರ ಅನುಗ್ರಹಕ್ಕೋಸ್ಕರ ಅಲ್ಲಿ ಒಂದು ಸ್ಥಿರ ನಿವಾಸ ಮಾಡಿಕೊಳ್ಳೋಣ, ಈ ದೇವರ ಸನ್ನಿಧಿಯಲ್ಲಿ ನಾವು ನಿವಾಸ ಇರೋಣ ಅಂತ ಭಾವಿಸ್ತಾ ಇರುವಂತಹ ವ್ಯಕ್ತಿಗಳಿಗೆ, ದೈವಿಕವಾಗಿ ಚಿಂತನೆ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಅಷ್ಟಮದಲ್ಲಿರುವಂತಹ ಗುರು ವೃಶ್ಚಿಕ ರಾಶಿ ಜಾತಕರಿಗೆ ಈ ಅದ್ಭುತವಾಗಿ ಅನುಕೂಲವಾಗಿರ್ತಾರೆ. ಮುಖ್ಯವಾಗಿ ಸ್ತ್ರೀಯರಿಗೆ, ಗೃಹಿಣಿಯರಿಗೆ, ಮಹಿಳೆಯರಿಗೆ ಇದು ಸೌಭಾಗ್ಯ ಯೋಗವನ್ನು ತಂದುಕೊಡುತ್ತೆ. ವೃಶ್ಚಿಕ ರಾಶಿ ಸ್ತ್ರೀಯರಿಗೆ ಸೌಭಾಗ್ಯ ಯೋಗ ಅಂದರೆ ಸುಮಂಗಳಿ ಯೋಗ. ಅವರ ಪತಿ ಎಲ್ಲ ವಿಷಯಗಳಲ್ಲಿ ಯಶಸ್ಸನ್ನು ಕಾಣುವುದು, ಆರೋಗ್ಯದಿಂದ ಚೇತರಿಸಿಕೊಳ್ಳುವುದು, ಅಥವಾ ಕೆಲವೊಂದು ವಿಷಯಗಳಲ್ಲಿ ಅದ್ಭುತವಾಗಿ ಅವರಿಗೆ ಯೋಗಕಾರಕವಾಗುವುದು. ಈ ರೀತಿ ವಿಷಯಗಳಲ್ಲಿ ಈ ವೃಶ್ಚಿಕ ರಾಶಿ ಸ್ತ್ರೀಯರಿಗೆ ಸೌಭಾಗ್ಯ ಯೋಗವನ್ನು ಉಂಟು ಮಾಡ್ತಾ ಇದೆ. ಇನ್ನು ಪುರುಷರಿಗೆ ಮುಖ್ಯವಾಗಿ ಮುಂದೆ ಹೇಳಿದಂಗೆ ಧಾರ್ಮಿಕ, ಆಧ್ಯಾತ್ಮಿಕ, ದೈವಿಕ ಬಲ ಇದ್ದರೆ ಏನನ್ನಾದರೂ ಸಾಧನೆ ಮಾಡಬಹುದು. ಈ ಧಾರ್ಮಿಕ ಚಿಂತನೆಯನ್ನು ಮಾಡುತ್ತಾ, ಪುಣ್ಯಕ್ಷೇತ್ರಗಳ ದರ್ಶನವನ್ನು ಮಾಡುವಂತಹ ಯೋಚನೆಗಳನ್ನು ಕೊಡುತ್ತಾ, ಜೀವನದಲ್ಲಿ ಪ್ರಾಮಾಣಿಕತೆಯಿಂದ ಇರಬೇಕು, ಧರ್ಮವಾಗಿರಬೇಕು. ಇವರು ಇರೋದೇ ಅಲ್ಲ, ಇವರ ಸುತ್ತಮುತ್ತಲಿರುವಂತಹ ವ್ಯಕ್ತಿಗಳಿಗೆ ಕೂಡ ಕೆಲವೊಂದು ಕರ್ಮ ಭಾವ ಫಲಗಳನ್ನು ಹೇಳ್ತಾ ಇರ್ತಾರೆ. ನೋಡಿ, ಈಗ ಈ ರೀತಿ ಇರಬೇಕು, ಈ ರೀತಿ ಮಾಡೋದ್ರಿಂದ ಇಂಥವ್ರಿಗೆ ಈ ರೀತಿ ಆಯಿತು, ಕರ್ಮ ಅನ್ನೋದು ಯಾರೂ ಬಿಡಲ್ಲ ಅನ್ನುವಂತಹ ವಿಷಯಗಳನ್ನು ನಾಲ್ಕು ಜನಕ್ಕೆ ಈ ಕರ್ಮ, ಮೋಕ್ಷ, ಈ ಧಾರ್ಮಿಕ ವಿಷಯಗಳನ್ನು ಈ ಹೇಳುವುದಕ್ಕೆ, ಅದರ ಬಗ್ಗೆ ಚಿಂತನೆ ಮಾಡುವುದಕ್ಕೆ ಈ ವೃಶ್ಚಿಕ ರಾಶಿಯವರಿಗೆ ಅನುಕೂಲವಾಗ್ತಾ ಇದೆ. ಆ ರೀತಿ ಫಲಗಳು ಗೋಚಾರವಾಗ್ತಾ ಇದೆ. ಇನ್ನು ಏಕಾದಶಿ ಭಾವದಲ್ಲಿ ಇರುವಂತಹ ಕೇತು ಇವರಿಗೆ ಇಂದಿನ ದಿನಗಳಲ್ಲಿ ಅಂದರೆ ಮೇ 18ರವರೆಗೆ ಕೇತು ಏಕಾದಶದಲ್ಲಿ ಇರುವಂತಹ ಸಂದರ್ಭದಲ್ಲಿ ಇವರಿಗೆ ಮಾಡುವಂತಹ ಪ್ರಯತ್ನಗಳಲ್ಲಾಗಿರಲಿ, ಕೆಲಸದಲ್ಲಾಗಿರಲಿ, ಅಥವಾ ಈ ಹಣಕಾಸಿನ ವ್ಯವಹಾರಗಳಲ್ಲಾಗಿರಲಿ, ಒಂದು ಸಾಹಸಪೂರಿತ ನಿರ್ಧಾರಗಳನ್ನು ತಗೊಳ್ಳುವಂತಹ ವಿಷಯಗಳಲ್ಲಿ ದೈವ ಬಲ, ದೈವಾನುಗ್ರಹ ತುಂಬ ಚೆನ್ನಾಗಿತ್ತು. ಎಲ್ಲ ವಿಷಯಗಳು ಇವರು ಅಂದ್ಕೊಂಡಂಗೆ, ಇವರು ಹೇಳಿದಂಗೆ ನಡೆಯೋಕ್ಕೆ ಅನುಕೂಲವಾಗ್ತಾ ಇತ್ತು. ಆದರೆ ಮೇ 18ರ ನಂತರ ರಾಹುಗ್ರಹ ಏಕಾದಶದಿಂದ ದಶಮಕ್ಕೆ, ಅಂದರೆ ವಕ್ರಗತಿಯಲ್ಲಿ ಇವರು ಸಂಚಾರ ಮಾಡ್ತಾ ಹೋದ್ರಿಂದ ವಕ್ರ ದಶಮದಲ್ಲಿ ಬರುವಂತಹ ಕೇತು ಮಹಾಶಯ ದಶಮಸ್ಥಾನ ಬಂದು ವೃತ್ತಿ ಉದ್ಯೋಗ ಕರ್ಮಸ್ಥಾನ ಆಗಿರೋದ್ರಿಂದ ವೃತ್ತಿ ಉದ್ಯೋಗಗಳಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ತುಂಬ ಮಟ್ಟಿಗೆ ಬದಲಾವಣೆಗಳು ಮಾಡ್ತಾರೆ, ಬದಲಾವಣೆಗಳಾಗ್ತಾರೆ ಆಗುತ್ತೆ. ಅವರು ಮಾಡುವಂತಹ ವೃತ್ತಿ ಉದ್ಯೋಗಗಳನ್ನು ಬದಲಾಯಿಸುವುದು, ವೃತ್ತಿ ಉದ್ಯೋಗಗಳಿಗಿನ್ನ ಅಂದರೆ ಉದ್ಯೋಗಗಳಿಗಿನ್ನ ಉದ್ಯೋಗ ಮಾಡಿದ್ರೆ ಯಾವಾಗಿರುತ್ತೋ ಒಬ್ಬರ ಕೆಳಗಡೆ ಇರಬೇಕು, ಒಂದು ಒಳ್ಳೆಯದಾಗಿ ಹೊಸದಾಗಿ ಯಾವುದಾದ್ರೂ ಒಂದು ವ್ಯಾಪಾರವನ್ನು ಕೈ ಹಿಡಿಯೋಣ, ಒಂದು ವ್ಯವಹಾರವನ್ನು ಮಾಡೋಣ, ಈ ರೀತಿ ರಿಯಲ್ ಎಸ್ಟೇಟ್ ಸಂಬಂಧಪಟ್ಟಿರುವಂಥ ವ್ಯವಹಾರಗಳಲ್ಲಿ ಮಾಡ್ಕೊಳ್ಳೋಣ, ಈ ರೀತಿ ಉದ್ಯೋಗಕ್ಕಿಂತ ಸ್ವಂತವಾಗಿ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರೆ ಯಾವ ರೀತಿ ಇರುತ್ತೆ, ಈ ಇರುವಂತಹ ಸಾಮರ್ಥ್ಯದಿಂದ ಪ್ರತಿಭೆಯಿಂದ ಒಂದು ಒಳ್ಳೆಯ ಕೆಲಸಗಳನ್ನು ವ್ಯಾಪಾರಗಳನ್ನು ಆರಂಭ ಮಾಡಿದ್ರೆ ಯಾವ ಈ ರೀತಿ ತುಂಬ ಚೆನ್ನಾಗಿರುತ್ತೆ ಅನ್ನುವಂತಹ ಒಂದು ಯೋಚನೆಗಳನ್ನು ಅದಕ್ಕೆ ತಕ್ಕಂತೆ ಅವಕಾಶಗಳನ್ನು ಕೊಡ್ತಾ ಇರುತ್ತೆ. ಅಂದರೆ ಮಾಡುವಂತಹ ವೃತ್ತಿ ಬಂದು ಡಿಫ್ರೆಂಟ್ ಆಗಿರುತ್ತೆ, ಉದ್ಯೋಗ ವಿಭಿನ್ನವಾಗಿರುತ್ತೆ. ಅಂದರೆ ಉದ್ಯೋಗ ಯಾಕೆ, ಏನಿದೆ ಉದ್ಯೋಗದಲ್ಲಿ, ಅದೇ ಓನಾಗಿ ವ್ಯಾಪಾರ ಮಾಡಿಕೊಂಡ್ರೆ ಏನಾದರೂ ಸಾಧನೆ ಮಾಡ್ಬೋದಲ್ವ ಅನ್ನೋಂತಹ ಒಂದು ಒಳ್ಳೆಯ ಯೋಚನೆಗಳನ್ನು ಕೊಡುವಂತಹ ಒಂದು ಅದ್ಭುತವಾದಂತಹ ಒಂದು ಸಾನುಕೂಲ ವಿಷಯಗಳನ್ನು ದಶಮದಲ್ಲಿರುವಂತಹ ಕುಜ ವೃಶ್ಚಿಕ ರಾಶಿಗೆ ಅನುಗ್ರಹ ಮಾಡ್ತಾ ಇರ್ತಾರೆ.
ಇನ್ನು ಈ ನಾಲ್ಕನೇ ಸ್ಥಾನದಲ್ಲಿರುವಂತಹ, ಅಂದರೆ ನಾಲ್ಕನೇ ಸ್ಥಾನ ಮೇ 16ರಂದು ರಾಹು ತನ್ನ ಸ್ಥಾನವನ್ನು ಈ ಕುಂಭರಾಶಿಯಲ್ಲಿ ಹೋಗಿ ಸ್ಥಿರವಾಗಿ ಒಂದೂವರೆ ವರ್ಷ ಕಾಲ, ಅಂದರೆ ಈ ವೃಶ್ಚಿಕ ರಾಶಿಯವರಿಗೆ ಚತುರ್ಥ ಸ್ಥಾನ, ಅರ್ಧಾಷ್ಟಮ ಸ್ಥಾನ. ಈ ಸ್ಥಾನ ಅನ್ನೋದು ಯಾವ ರೀತಿ ರಾಹು ಯಾವ ರೀತಿ ಮಾಡ್ತಾನೆ ಅಂದರೆ, ಈ ಜನರನ್ನು, ಮನುಷ್ಯರನ್ನು ಸ್ವಲ್ಪ ಸೆಲ್ಫಿಶ್ ಆಗಿ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಅಯ್ಯೋ, ಎಲ್ಲ ಇಷ್ಟು ದಿನ ಎಲ್ಲ ಬೇರೆಯವ್ರಿಗೋಸ್ಕರ ಮಾಡಿಕೊಂಡೆ, ಬೇರೆಯವ್ರಿಗೋಸ್ಕರ ಮಾಡಿದೆ, ನನಗೋಸ್ಕರ ಏನಾದರೂ ಮಾಡ್ಬೋದಲ್ವಾ, ನನಗೋಸ್ಕರ ಏನಾದರೂ ಮಾಡ್ಕೊಳ್ಬೇಕಲ್ವಾ, ನಾನು ನಾನು ಅನ್ನುವಂಥ ಒಂದು ಸ್ವಾರ್ಥ ವಿಷಯಗಳಿಗೋಸ್ಕರ ಚಿಂತೆ ಮಾಡುವುದು, ನಾನು ಚೆನ್ನಾಗಿದ್ರೇ ಎಲ್ಲ ಚೆನ್ನಾಗಿರುತ್ತೆ ಅನ್ನುವಂತಹ ಕೆಲವೊಂದು ವಿಷಯಗಳಲ್ಲಿ ಇವರು ಈ ಏನಾದರೂ ಒಂದು ಆಸ್ತಿಯನ್ನು ಪರ್ಚೇಸ್ ಮಾಡೋದು ಅಥವಾ ಒಂದು ಗೃಹವನ್ನು ತಗೊಳ್ಳೋದು, ಒಂದು ಈ ರೀತಿ ನನ್ನ ಹೆಸರಲ್ಲಿ ಮುಂದಿನ ಭವಿಷ್ಯದಲ್ಲಿ ಉಪಯೋಗ ಬರುತ್ತೆ, ಉಪಯೋಗ ಆಗುತ್ತೆ, ಇದರಿಂದ ನನಗೆ ಯೂಸ್ ಆಗುತ್ತೆ ಅನ್ನುವಂಥ ಒಂದು, ಅಂದರೆ ತನಗೋಸ್ಕರ ಯೋಚನೆ ಮಾಡೋದನ್ನು ಸ್ಟಾರ್ಟ್ ಮಾಡ್ತಾರೆ. ತಮಗೋಸ್ಕರ ಏನಾದರೂ ಮಾಡಿಕೊಳ್ಳೇಬೇಕಲ್ವ ಅನ್ನುವಂತಹ ಕೆಲವು ವಿಷಯಗಳು ಮನಸ್ಸಿಗೆ ಬರುತ್ತೆ. ಮುಖ್ಯಾಷ್ಟಮದಲ್ಲಿರುವಂತಹ ರಾಹು ಮುಖಾಂತರ ಈ ವಿದ್ಯಾರ್ಥಿಗಳಿಗೆ ತುಂಬ ಕಠಿಣ ಶ್ರಮ, ಕಠೋರ ಶ್ರಮ, ಏಕಾಗ್ರತೆ ಅನ್ನೋದು ತುಂಬ ಬೇಕಾಗಿರುತ್ತೆ. ಯಾಕಂದರೆ ಈ ಚತುರ್ಥ ಸ್ಥಾನದಲ್ಲಿರುವಂತಹ ರಾಹು ವಿದ್ಯೆಯಲ್ಲಿ ಆತಂಕಗಳನ್ನು ಸೃಷ್ಟಿಸಬಹುದು, ಅಡೆತಡೆಗಳನ್ನು, ವಿದ್ಯೆ ಮತ್ತು ಮರುವು ಅಂತ ಹೇಳ್ತಾರಲ್ವ, ಅಂದರೆ ಓದಿರೋದನ್ನು ತುಂಬ ಕಾನ್ಫಿಡೆಂಟ್ ಇರುತ್ತೆ, ನಾನೆಲ್ಲ ಓದ್ಕೊಂಡಿದ್ದೀನಿ, ನಾನು ಎಕ್ಸಾಮಲ್ಲಿ ಬರೀತೀನಿ ಅಂತ. ಬಟ್ ಎಕ್ಸಾಮ್ ಸೆಂಟ್ರಲ್ಲಿ ಕೂತ್ಕೊಂಡ್ಮೇಲೆ ನಾನು ನಿನ್ನೆನೇ ಓದಿದ್ನಲ್ವ, ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ ಅದು ಮತ್ತೆ ರಿಮೈಂಡ್ ಮಾಡ್ಕೊಳ್ಳೋಕ್ಕಾಗದೆ ಅವರು ತುಂಬ ಸಾಕಷ್ಟು ಆತಂಕಕ್ಕೆ ಒಳಗಾಗುವಂಥ, ಸ್ಟ್ರೆಸ್ಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಅದರಿಂದ ರಿವಿಷನ್ is more important ಈ ಟೈಮಲ್ಲಿ. ಯಾಕಂದರೆ ನೀವು ಎಷ್ಟು ರಿವೈಸ್ ಮಾಡ್ತೀರೋ, ಎಷ್ಟು ಅರ್ಥ ಮಾಡ್ಕೊಳ್ತೀರೋ, by heart is different and revision is different. ನೀವು ಎಷ್ಟು ಅರ್ಥ ಮಾಡಿಕೊಂಡು ಎಷ್ಟು ಕಷ್ಟಪಡ್ತೀರೋ ಅಷ್ಟು ಉತ್ತಮವಾದಂತಹ ಫಲಗಳನ್ನು ನೀವು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಾಗಿರ್ಬೋದು, ಎಂಟ್ರೆನ್ಸ್ ಎಕ್ಸಾಮಲ್ಲಾಗಿರ್ಬೋದು, ಯಾವುದೇ ಆಕರ್ಷಣೆಗೆ ಒಳಗಾಗದೆ, ಯಾವುದೇ ವೀಕ್ನೆಸ್ಗೆ ಒಳಗಾಗದೆ ನೀವು ಸ್ವಪ್ರಯತ್ನದಿಂದ, ಏಕಾಗ್ರತೆಯಿಂದ ನೀವು ಈ ಎಕ್ಸಾಮ್ಸಲ್ಲಿ ನಿಮ್ಮ ಎಫರ್ಟ್ ಇಡಬೇಕಾಗಿರುವಂತಹ ಪರಿಸ್ಥಿತಿಗಳನ್ನು ಚತುರ್ಥ ಭಾವದಲ್ಲಿರುವಂತಹ ರಾಹು ಈ ರೀತಿ ಭಾವಫಲಗಳನ್ನು ನೀಡ್ತಾ ಇರ್ತಾರೆ. ಮುಖ್ಯವಾಗಿ ಇದೇ ಚತುರ್ಥ ಸ್ಥಾನದಲ್ಲಿರುವಂತಹ ರಾಹು ಈ ವೃಶ್ಚಿಕ ರಾಶಿ ಜಾತಕರಿಗೆ ಏನು ಮಾಡ್ತಾರೆ ಅಂದರೆ, ಈಗ ಯಾವುದಾದ್ರೂ ಒಂದು ಹಳ್ಳಿಯಲ್ಲಿರುತ್ತೆ, ಅಲ್ಲಿ ಮಕ್ಕಳಿಗೆ ಬೇಕಾಗಿರುವಂತಹ ಎಜುಕೇಷನ್ ಫೆಸಿಲಿಟೀಸ್ ಆಗಿರ್ಬೋದು, ಬೇರೆ ಕನ್ವೀನಿಯೆಂಟ್ ಆಗಿರ್ಬೋದು, ಅಲ್ಲಿ ಏನಿದೆ ಎಷ್ಟು ಅಂದರೆ ಈಗ ಅಲ್ಲಿರುವಂತಹ ಜಮೀನಾಗಿರಲಿ, ಮನೆ ಆಗಿರಲಿ ಮಾರಿಬಿಟ್ಟು ಅದನ್ನೆಲ್ಲ ತಗೊಂಡು ಒಂದು ಒಳ್ಳೆ ಫೆಸಿಲಿಟೀಸ್ ಇರುವಂತಹ ಒಂದು ನಗರಕ್ಕೆ ವಲಸೆ ಹೋಗುವಂತಹ ಸಾಧ್ಯತೆ ಮುಂದಿನ ಮಕ್ಕಳ ಎಜುಕೇಷನ್ಗೋಸ್ಕರ ಆಗಿರ್ಬೋದು. ಅಲ್ಲಿ ತುಂಬ ಅಂದರೆ ಇಲ್ಲಿ ಒಂದು ವರ್ಷ ಕಷ್ಟಪಟ್ಟರು ಬರ್ತಾ ಇಲ್ಲ, ಅಲ್ಲಿ ಏನಾದರೂ ಕೆಲಸ ಮಾಡಿಕೊಂಡ್ರೆ ಸಂಪಾದನೆ ಚೆನ್ನಾಗಿರುತ್ತೆ ಅನ್ನುವಂತಹ ಒಂದು ಉದ್ದೇಶದಿಂದ ಇರುವಂತಹ ಸ್ಥಳದಲ್ಲಿರುವಂತಹ ಆಸ್ತಿಗಳನ್ನು ಮಾರಿಬಿಟ್ಟು ಅಥವಾ ಯಾರಿಗೂ ಲೀಸ್ಗೆ ಈ ರೀತಿ ಕೊಟ್ಬಿಟ್ಟು ಈ ನಗರಗಳಿಗೆ ವಲಸೆ ಹೋಗುವಂತಹ ಸಾಧ್ಯತೆಗಳು ಬರಬಹುದು. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ದೂರ ಪ್ರಾಂತದಲ್ಲಿದ್ದು ವಿದ್ಯಾಭ್ಯಾಸ ಮಾಡುವಂತಹ ಅವಕಾಶಗಳು ಬರ್ಬೋದು. ಅಂದರೆ ಹಾಸ್ಟೆಲಲ್ಲಿ ರೆಸಿಡೆನ್ಷಿಯಲ್ ಫೆಸಿಲಿಟೀಸ್ ಇರುವಂತಹ ಈ ಬೋರ್ಡಿಂಗ್ ಸ್ಕೂಲನ್ನು ಈ ರೀತಿ ಇಲ್ಲ ಹಾಸ್ಟೆಲಲ್ಲಿ ದೂರ ಪ್ರಾಂತಗಳಲ್ಲಿ ಇದ್ದು ಓದುವಂತಹ ಅವಕಾಶಗಳು ಈ ವೃಶ್ಚಿಕ ರಾಶಿಯವರಿಗೆ ಬರುತ್ತೆ. ಮುಖ್ಯವಾಗಿ ಈ ರಾಹುಗ್ರಹ ಚತುರ್ಥ ಸ್ಥಾನದಲ್ಲಿರೋದರಿಂದ ಈ ಮೆಡಿಕಲ್ ಎಂಟ್ರಾನ್ಸ್ ಎಕ್ಸಾಮ್ಸ್ ಬರೀತಾ ಇರುವಂತಹ ಅವರಿಗೆ, ಸಾಫ್ಟ್ವೇರ್ ಫೀಲ್ಡಲ್ಲಿರುವಂತಹ ಅವರಿಗೆ, ಅಥವಾ ಈ ಕಲಾರಂಗದಲ್ಲಿರುವಂತಹ ಸಿನಿಮಾ ಇಂಡಸ್ಟ್ರಿ, ಫಿಲಮ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಿರುವಂತಹ ಅವರಿಗೆ ಪ್ರವೇಶ ಮಾಡಬೇಕು, ಅಲ್ಲಿ ತಮ್ಮ ಪ್ರತಿಭೆಯನ್ನು ಸಾಮರ್ಥ್ಯವನ್ನು ನಿರೂಪಿಸಬೇಕು ಅನ್ನುವಂತಹ ಈ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಆರಂಭ ಮಾಡುವುದಕ್ಕೆ ಉತ್ತಮ ಅನುಕೂಲ. ಮುಖ್ಯವಾಗಿ ಈ ಮಾಸದಲ್ಲಿ ವೃಶ್ಚಿಕ ರಾಶಿಯವರಿಗೆ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಆಸ್ತಿಗೆ ಸಂಬಂಧಪಟ್ಟಿರುವಂತಹ ಯಾವುದಾದ್ರೂ ವಿಷಯಗಳು ಮಾಡ್ತಾಯಿದ್ರೆ ಅದು ಕೊಳ್ಳೋದು ಅಥವಾ ಮಾರೋದು, ಈ ರೀತಿ ವಿಷಯಗಳಲ್ಲಿ ನಿಮಗೆ ಮುಖ್ಯವಾಗಿ ಒಳ್ಳೆಯ ಅನುಕೂಲತೆ ಆಗುತ್ತೆ. ಒಂದು ಸ್ಥಿರಾಸ್ತಿಯನ್ನು ಪಡೆಯುವಂತಹ ಒಂದು ಅದ್ಭುತವಾದಂತಹ, ಅಂದರೆ ಒಂದು ಕಮ್ಮಿ ರೇಟಿಗೆ ಸಿಗೋದು ಅಥವಾ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತಹ ರೇಟಿಗೆ ಸಿಗುವುದು, ಈ ರೀತಿ ಯಾವುದಾದ್ರೂ ಒಂದು ಸ್ಥಿರಾಸ್ತಿಯನ್ನು ಪಡೆಯುವಂತಹ ಕಾಲ ಈ ಮಾಸದಲ್ಲಿ ಆಗ್ತಾ ಇರುತ್ತೆ. ಮುಖ್ಯವಾದಂತಹ ಕಾರ್ಯಕ್ರಮಗಳೇನಾದರೂ ನೀವು ಕೈ ಹಿಡಿಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನಿಮ್ಮಲ್ಲಿರುವಂತಹ ಒಂದು ಉತ್ಸಾಹ ಆಗಿರಲಿ, ಉಲ್ಲಾಸ ಆಗಿರಲಿ, ಮನಸ್ಸಿಗೆ ಒಂದು ನೆಮ್ಮದಿ ಇರುತ್ತೆ. ಆದ್ದರಿಂದ ತುಂಬ ಚುರುಕಾಗಿ ನಿಮ್ಮ ಕೆಲಸ ಕಾರ್ಯಗಳನ್ನು ಪೂರ್ತಿ ಮಾಡ್ತೀರಾ ಈ ಮಾಸದಲ್ಲಿ. ಗಣ್ಯ ವ್ಯಕ್ತಿಗಳ ಪರಿಚಯ, ಅವರ ಪರಿಚಯದಿಂದ ಆಗಿರ್ಬೋದು, ಅವರ ಸಲಹೆಗಳಿಂದ ಆಗಿರ್ಬೋದು, ಅವರು ಮಾಡ್ತಾ ಇರುವಂಥ ಸಹಕಾರದಿಂದ ಆಗಿರ್ಬೋದು, ಉತ್ತಮ ರೀತಿಯಲ್ಲಿ ಧನಲಾಭವನ್ನು ವೃಶ್ಚಿಕ ರಾಶಿಯವರಿಗೆ ಈ ಮಾಸದಲ್ಲಿ ಮಾಡ್ತಾ ಇದೆ. ಇನ್ನು ಪಂಚಮದಲ್ಲಿರುವಂತಹ ಶನಿ ಈ ಮುಖಾಂತರ ನೀವು ಏನಾದರೂ ಶೇರ್ ಮಾರ್ಕೆಟು, ಟ್ರೇಡಿಂಗು ಇರುವಂತಹ ಶನಿ ಮುಖಾಂತರ ಈ ಶೇರು, ಟ್ರೇಡಿಂಗ್, ಆನ್ಲೈನ್ ಬೆಟ್ಟಿಂಗು, ಜೂಜು, ರಮ್ಮಿ ಇವೆಲ್ಲ ನೀವು ಕಂಪ್ಲೀಟಾಗಿ ಬಿಡಲೇಬೇಕು. ನೀವು ಏನಾದರೂ ಮಾಡ್ತಾಯಿದ್ರು ಆಡ್ತಾಯಿದ್ದೀವಿ, ನಮಗೆ ಲಾಭ ಬರ್ತಾ ಇದೆಯಾ ಅಂದರೆ ಹುಷಾರಾಗಿರಬೇಕಾಗತ್ತೆ. ಯಾಕಂದರೆ ಪಂಚಮದಲ್ಲಿರುವಂತಹ ಶನಿ ಯಾವ ನಿಮಿಷದಲ್ಲಿ ಯಾವ ರೀತಿ ಉಲ್ಟಾ ಹೊಡಿತಾರೋ ಗೊತ್ತಿಲ್ಲ. ಸೊ ಆದ್ದರಿಂದ ಶನಿ ಕರ್ಮಕಾರಕ, ಧರ್ಮಬದ್ಧವಾಗಿ ನಿಯತ್ತಿಂದ ಕಷ್ಟಪಟ್ಟು ದುಡಿದ್ರೇ ಪ್ರತಿಫಲ ಕೊಡ್ತಾರೆ. ಈ ರೀತಿ ವಿಷಯಗಳಿಗೆ ಹೋಗಿದ್ರೆ ಖಂಡಿತವಾಗಿಯೂ ನೀವು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸಬೇಕಾಗಿರುವಂತಹ ಸಂದರ್ಭಗಳು ಬರಬಹುದು. ಇನ್ನು ಈ ಮುಖ್ಯವಾಗಿ ಪಂಚಮಶನಿ ಮುಖಾಂತರ ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಸ್ವಲ್ಪ ಶ್ರದ್ಧೆ ಕಮ್ಮಿ ಆಗೋದು, ಓದಿರುವಂತಹ ವಿಷಯಗಳನ್ನು ಮರ್ತೋಗೋದು. ವಿವಾಹ ವಿಷಯಗಳಲ್ಲಿ ಮುಖ್ಯವಾಗಿ ನೆನ್ಪಿಟ್ಕೊಳ್ಳಿ, ವಿವಾಹ ವಿಷಯಗಳೇನಾದರೂ ಸಂಬಂಧ ಫಿಕ್ಸ್ ಆಯಿತು, ಒಂದು 3 ತಿಂಗಳು 6 ತಿಂಗಳು ಟೈಮ್ ತೊಗೊಳ್ತೀರ ಅಂದರೆ ದಯವಿಟ್ಟು ಈ ವಿಷಯಗಳಿಗೆ ನೀವು ಮರ್ತೋಗ್ಬಿಡಿ. ಯಾಕಂದರೆ ಈ ವಿವಾಹ ವಿಷಯಗಳಲ್ಲಿ ಆತಂಕಗಳು ಬರುತ್ತೆ, ಆಲಸ್ಯ ಆಗುತ್ತೆ, ಪೋಸ್ಟ್ಪೋನ್ ಆಗುತ್ತೆ, ಕೊನೆ ಎಲ್ಲ ಮುಗಿಸ್ಕೊಂಡು ಕೊನೆ ಕ್ಷಣದಲ್ಲಿ ಏನಾದರೂ ಒಂದು ರಿವರ್ಸ್ ಹೊಡೆಯುತ್ತೆ. ಆದ್ದರಿಂದ ಈ ವಿವಾಹಕ್ಕೆ ಶುಭ ಕಾರ್ಯಗಳಿಗೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ನೀವು ಎಷ್ಟು ಫಾಸ್ಟಾಗಿ ನೀವು ಮುಂದುವರಿತೀರೋ, ಎಲ್ಲ ಜಾತಕ ಹೊಂದಾಣಿಕೆಗಳೆಲ್ಲ ನೋಡಿಕೊಂಡು ಎಲ್ಲ ಅನುಕೂಲವಾಗಿದ್ದರೆ ಶೀಘ್ರದಲ್ಲಿ ವಿವಾಹ ವಿಷಯಗಳು ಪೂರ್ತಿ ಮಾಡುವುದು ಸೂಕ್ತವಾಗಿರುತ್ತೆ. ಯಾವುದೋ ಒಂದು ನೆಪವನ್ನು ಕಾರಣವನ್ನಿಟ್ಟುಕೊಂಡು ನೀವು ಪೋಸ್ಟ್ಪೋನ್ ಮಾಡಿದರೆ ಮುಂದಿನ ದಿನಗಳಲ್ಲಿ ಆತಂಕಗಳಾಗ್ಬೋದು, ಅಥವಾ ನಿಲ್ಲಿಸಿಬಿಡ್ಬೋದು, ಅಥವಾ ಕ್ಯಾನ್ಸಲ್ ಆಗುವಂತಹ ಸೂಚನೆಗಳು, ಮಾನ ನಷ್ಟ, ಗೌರವ ನಷ್ಟ, ಹಣಕಾಸಿನ ನಷ್ಟ, ಈ ರೀತಿ ಅನಾವಶ್ಯಕವಾಗಿ ಕೆಲವೊಂದು ವಿಷಯಗಳಲ್ಲಿ ಆಗ್ತಾ ಇರುತ್ತೆ. ಈ ವಿವಾಹಕ್ಕೆ ಸಂಬಂಧಪಟ್ಟಂಥ ವಿಷಯಗಳಲ್ಲಿ ನೀವು ತುಂಬ ಕೇರ್ ತಗೊಂಡು ತುಂಬ ಆದಷ್ಟು ಬೇಗ ಆ ವಿಷಯಗಳನ್ನು ಮುಂದುವರಿಸೋದು ಆಗುತ್ತೆ. ಈಗ ಕುಜ ಅನುಕೂಲ ಆಗಿದ್ದಾರೆ, ಕುಜ ಬಲ ಇದೆ, ಕುಜ ಈಗ ರಾಶ್ಯಾಧಿಪತಿ ಕುಜ ಇರುವುದರಿಂದ ನೀವು ಯೋಚನೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಆದರೆ ಕೆಲವೊಂದು ಬಲಹೀನತೆಗಳು, ಕೆಲವೊಂದು ಬಲಹೀನವಾಗಿರುವಂತಹ ಸಮಯದಲ್ಲಿ ನೀವು ತಗೊಳ್ಳುವಂತಹ ನಿರ್ಧಾರಗಳಾಗಿರ್ಬೋದು, ನೀವು ಆಡುವಂತಹ ಮಾತುಗಳಾಗಿರ್ಬೋದು, ಕೆಲವೊಂದು ಸಮಸ್ಯೆಗಳನ್ನು ಸೃಷ್ಟಿಸುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಈ ಕೆಲವೊಂದು ಸಮಸ್ಯೆಗಳಿಗೆ ನೀವೇ ಜವಾಬ್ದಾರರೆಂದು ನಿಮ್ಮ ಮೇಲೆ ಈ ಕಂಪ್ಲೀಟ್ ಈ ಆಗಿರುವಂತಹ ಡ್ಯಾಮೇಜನ್ನು ನಿಮ್ಮ ತಲೆ ಮೇಲೆ ಹಾಕುವುದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಸಾಕಷ್ಟು ಈ ಪಂಚಮ ಕ್ಷೇತ್ರದಲ್ಲಿರುವಂತಹ ಶನಿ ಮಹಾತ್ಮನ ಅನುಗ್ರಹಕ್ಕೋಸ್ಕರ ಶನಿವಾರ ಶನಿ ಮಹಾತ್ಮನ ದರ್ಶನ ಮಾಡುವುದು, ಶನಿ ಜಪವನ್ನು ಪ್ರತಿನಿತ್ಯ ಪಾರಾಯಣ ಮಾಡ್ತಾ ಇರುವುದು, ಮುಖ್ಯವಾಗಿ ಈ ರಾಹುಗೆ ಸಂಬಂಧಪಟ್ಟಿರುವಂತಹ ದುರ್ಗಾದೇವಿಯ ಆರಾಧನೆಯನ್ನು, ಯಾಕಂದರೆ ಅರ್ಧಾಷ್ಟಮದಲ್ಲಿರುವಂತಹ ರಾಹು, ಆ ದುರ್ಗಾದೇವಿಯ ಆರಾಧನೆಯನ್ನು ಮಾಡ್ತಾ ಇರೋದು, ರಾಹು ಬೀಜ ಮಂತ್ರವನ್ನು, ರಾಹು ಗಾಯತ್ರಿ ಮಂತ್ರವನ್ನು ವಿದ್ಯಾರ್ಥಿಗಳು ಪ್ರತಿನಿತ್ಯ ಪಠನೆ ಮಾಡ್ತಾ ಇದ್ದರೆ ನಿಮಗೆ ಈ ವಿದ್ಯಾವಕಾಶಗಳು ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಈ ವೃಶ್ಚಿಕ ರಾಶಿಯವರಿಗೆ ಮತ್ತಷ್ಟು ಶುಭ ಫಲಗಳು ಸಿಗಲಿ ಅಂತ ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.